ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಈಗ RSSಗೆ 100 ವರ್ಷ ಅಂತೇಳಿ ಕೆಲವು ಕಡೆ ಎಲ್ಲ ಒಂದು ಚಟುವಟಿಕೆಗಳು ನಡೀತಿದೆ, ಅದು ಪರ ವಿರೋಧ ವಾದ ವಿವಾದ ನಡೀತಿದೆಯಲ್ಲ. ಈ ಸಂದರ್ಭದಲ್ಲಿ ನಾನು ಫೇಸ್ಬುಕ್ಕಲ್ಲಿ ಒಂದು ಪೋಸ್ಟ್ ಹಾಕಿದೆ. ಈ 100 ವರ್ಷ ಆಗಿರೋ ಸಂದರ್ಭದಲ್ಲಿ ದಯವಿಟ್ಟು RSSನ ಸಾಧನೆಗಳೇನು ಚರ್ಚೆ ಮಾಡೋಣ ಅಂತೇಳಿ ನೀವು ಹಾಕಿ, ಕಾಮೆಂಟ್ ಹಾಕಿ. ಅದ್ರ ಬಗ್ಗೆ ನಾನು ಯಾವುದೇ ಕೊಂಕು ಮತ್ತು ಪೂರ್ವಗ್ರಹ ಇಲ್ಲ, ಮನಸ್ಥಿತಿ ಇಲ್ಲ, ಒಂದು ಚರ್ಚೆ ಮಾಡೋಣ ಅಂತೇಳಿ ಹೇಳಿದ್ದೆ. ಅದ್ರ ಬಗ್ಗೆ ಇವತ್ತೊಂದು ಪ್ರತಿಕ್ರಿಯೆಯಾಗಿ ವಿಡಿಯೋ ಮಾಡುವಂತ ಕುಂತಿದ್ದೆ ಸರ್.
ಒಂದು, ನೀವು ಪೋಸ್ಟ್ ಹಾಕ್ದಾಗ್ಲೇ ನನಗೊಂದು ಕ್ಯೂರಿಯಾಸಿಟಿ ಇತ್ತು.
ಹ್ಮ್
ಏಕೆಂದರೆ ನಮಗೆ ಸಾಧಾರಣವಾಗಿ RSS ಅವ್ರು ಸಿಗುವುದು ಫೇಸ್ಬುಕ್ಕಲ್ಲಿ ಮಾತ್ರ.
ಹ್ಮ್ ಹ್ಮ್
ಅವರು ಮತ್ತೆ ಹಿಂದೂ ಭಾರತೀಯ ಅಂತ ಹಾಕೊಂಡು ಇನ್ನೇನೇನೋ ಒಂದು ಏನಪ್ಪ ದೇವರ ಹೆಸರುಗಳು ಇಟ್ಕೊಂಡು ಕೆಟ್ಟ ಕೆಟ್ಟದಾಗಿ ಬೈಯುವ RSS ಸಮರ್ಥಕರನ್ನಷ್ಟೇ ನಾವು ನೋಡಿರೋದು.
ಹ್ಮ್
ಅಷ್ಟೇ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಈಗ ಇವರೆಲ್ಲ ಒಂದು ಸ್ವಲ್ಪ ಬಹಿರಂಗವಾಗಿ ಈಗ ಮೊನ್ನೆ ಪರೇಡ್ ಎಲ್ಲ ನಡೆದ ಮೇಲೆ ಒಂದು ಸ್ವಲ್ಪ ಧೈರ್ಯ ಬಂದು ಹೊಸ ಇವರೆಲ್ಲ ಗ್ಯಾಂಗ್ಸ್ಟರ್ಗಳೆಲ್ಲ ಸೇರ್ಕೊಂಡಿದ್ದಾರೆ.
ಹ್ಮ್
ಕರಿ ಟೋಪಿ ಬಿಳಿ ಟೋಪಿ ಹಾಕೊಂಡವರೆಲ್ಲ ಬಿಳಿ ಟೋಪಿ ಅವರೆಲ್ಲ ಕರಿ ಟೋಪಿ ಆಗೋರೆ.
ಕರೆಕ್ಟ್.
ಆಮೇಲೆ ಏನಾದ್ರು ಚರ್ಚೆಗೆ ಯಾರು ಬರ್ತಾರಾ ಅನ್ನುವ ಕ್ಯೂರಿಯಾಸಿಟಿ ಇತ್ತು. ಸೊ ಆಮೇಲೆ ಜೆನ್ಯನ್ ಆಗಿ ಈಗ RSS ಜೊತೆ ಮೊದಲ ಸಮಸ್ಯೆ ಏನಾಗುತ್ತೆ ನಮಗೆ ಅಂದ್ರೆ, ಯಾರ ಜೊತೆ ಚರ್ಚೆ ಮಾಡೋದು, ರೆಸ್ಪಾನ್ಸಿಬಲ್ ಯಾರು ಅನ್ನುವುದು.
ಕರೆಕ್ಟ್
ಮತ್ತೆ ಸಾಧಾರಣವಾಗಿರುವ ಒಂದು ನಾಲ್ಕೈದು ಪ್ರಶ್ನೆಗಳು ಅವು ತೀರಾ ನಿರಾಸೆ ಮತ್ತೆ ನಿರಾಸಕ್ತಿ ಹುಟ್ಟಿಸುವಂಥ ಪ್ರಶ್ನೆಗಳಾಗಿವೆ. ಸೊ ನಿಮ್ಮ ಕಮೆಂಟ್ಗಳಿಗೆ ಏನು ಬರ್ತವೆ ಅನ್ನೋದ್ರ ಬಗ್ಗೆ ಕ್ಯೂರಿಯಾಸಿಟಿ ಇತ್ತು. ನಿಮ್ಮ ಕಮೆಂಟ್ಸಲ್ಲಿ ಏನಾದರೂ ವಿಶೇಷವಾಗಿತ್ತಾ?
ಸರ್. ಅದೇ ನೀವು ಹೇಳ್ದಂಗೆ ನೀವು ತುಂಬ ಕವರ್ ಮಾಡಿ ಹೇಳೇ ಬಿಟ್ರಿ ಅದನ್ನ. ಕೆಲವರು ಬಾಯಿ ಬಂದಂಗೆ ಬೈಯೋದು ಗೊತ್ತಲ್ಲ, ನೀವು ಹೇಳ್ದಂಗೆ ದೇವ್ರ ಹೆಸರು ಆಂಜನೇಯನ ಹೆಸರು ಹಾಕೊಳೋದು, ಬೋಮಗ ಸೋಳ ಬೈಯೋದು, ರಾಘವೇಂದ್ರನ ಹೆಸರು ಹಾಕೊಂಡು ಬೈಯೋದು, ಮತ್ತೆ ಶ್ರೀರಾಮನ್ನ ಹಾಕೊಳೋದು, ಇದು ಒಂದು ಅಷ್ಟೇನೆ. ಅಂದ್ರೆ ಅವ್ರಿಗೇನು ತಾಳೆ ಇಲ್ಲ, ಬುಡ ಇಲ್ಲ. ಮತ್ತೆ ಇನ್ನೊಂದಷ್ಟು ಜನ ಏನಪ್ಪ ಅಂದ್ರೆ ಮಾತೈತ್ರ ಅದೇ ಗೊತ್ತಲ್ಲ, ನಿನ್ನ ಸಾಧನೆ ಏನು. ನನಗೆ ತಮಾಷೆ ಹೇಳ್ಬೋದು ಅಂದ್ರೆ ನನಗೂ 100 ವರ್ಷ ಆಗಲ್ಲಪ್ಪ, ಅವಾಗ ಹೇಳ್ತೀನಿ ಬೇಕಾದ್ರೆ. ಈಗ ನನಗೆ ಆಗಿಲ್ಲ 100 ವರ್ಷ,
ಅಲ್ಲ, ಬೇಕಾದ್ರೆ ನಾವು ಹೇಳ್ತೀವಿ ನಮ್ದೇನಿಲ್ಲ ಸಾಧನೆ ಅಂತ.
ನಾವು ಕಾಮನ್ ಮ್ಯಾನ್, ಕುವೆಂಪು ಹೇಳಿದ ಶ್ರೀ ಸಾಮಾನ್ಯರಷ್ಟೇ, ನಮ್ದು ಏನು ಸಾಧನೆ ಇಲ್ಲಪ್ಪ, ನಾವು ಸಾಮಾನ್ಯ ಜನ. ಆದರೆ ನನಗೆ ಏನಪ್ಪ ಹಿಂಗಾಯ್ತಾರ ಅಂದಾಗ ಯಾರೋ ಒಬ್ಬರು ಮತ್ತು ರಾಹುಲ್ ಶರ್ಮಾ ಅಂತ ಹೇಳಿ ಒಂದಷ್ಟು ಹಾಕಿದ್ರು, ಆ ಲಿಸ್ಟ್ ಕೊಟ್ಟಿದ್ರು.
ಏನು ಲಿಸ್ಟ್ ಕೊಟ್ಟಿದ್ದಾರ? ಓ,
ನನ್ಗೆ ಯಾಕೆ ಅವ್ರು ಕುತೂಹಲ ಮೂಡಿಸಿದ್ರು ಅಂದರೆ ಅವ್ರೇನು ಬೈದಿರಲಿಲ್ಲ ನನ್ನ, ನಮ್ಗೆ ಈ ಥರ ಈ ಥರ ಮಾಡಿದೀವಿ, ಹಿಂಗೆ ಹಿಂಗೆ ಮಾಡಿದೀವಿ ಅಂತ. ಅದರಲ್ಲಿ ಸೋಸಕ್ಕೆ ನೋಡಿದರೆ ಮತ್ತೆ ನಮ್ಗೆ ಅದೇ ನಿರಾಶೆ. ಯಾಕೆಂದರೆ ನಾವು ಎಂಥದೋ ಮೋರಿ ಗುಡಿಸಿದ್ವಿ, ಕೆರೆ ಕ್ಲೀನ್ ಮಾಡಿದ್ವಿ, ಅಥವಾ ಏನೋ ಆ ಫ್ಲಡ್ ಬಂದಾಗ ಇದು ಮಾಡಿದ್ವಿ ಕೊರೋನಾ ಟೈಮಲ್ಲಿ. ಅದು ಸರ್ ಮನುಷ್ಯ ಸಹ ಎಲ್ಲರೂ ಮಾಡಿದ್ದಾರೆ ಸರ್. ಈಗ ನಾವು ನೀವು ಮಿಡ್ಲ್ ಸ್ಕೂಲಲ್ಲಿ ಮಾಡಿಲ್ವಾ?
ಈಗ ಅದಕ್ಕೊಂದು ಸಂಘಟನೆ ಕಟ್ಕೊಂಡು ಮಾಡ್ಬೇಕಾ? ಈಗ ನಮ್ಮ ಮುಂದೆ ಯಾರೋ ಹೋಗ್ತಾರೆ, ಒಂದು ಮಗು ಬಿದೋಗುತ್ತೆ.
ಮಾಡ್ಬೇಕಾದ್ದೇನಿದೆಯಾ?
ಈಗ ನಾವು ಒಂದು ಸಂಘಟನೆ ಮೂಲಕ ಹೋಗಿ ಎತ್ತಬೇಕೋ ಇಲ್ಲ ಮಾನವನಾಗಿ ಹೋಗಿ ಎತ್ತಬೇಕೋ?
ಎತ್ಬೇಕು.
ಈಗ ಒಂದು ಇಂಟ್ರೆಸ್ಟಿಂಗ್ ಏನಂದ್ರೆ, ನಮಗೆ ಚಿಕ್ಕದ್ರಲ್ಲಿ ಮನೆಗೆ ಕೆಲಸ ಅಂತ ಕೊಡ್ತಿದ್ರು.
ಸ್ಕೂಲಲ್ಲಿ.
ಒಳ್ಳೆ ಕೆಲಸ ಅಂತ ಅದನ್ನ ಬರ್ಕೊಂಬರ್ಬೇಕಿತ್ತು 3 ಲೈನು. ಅದು ಏನು ಮಾಡಿದ್ರು ರೋಡಲ್ಲಿದ್ದುವ ಮುಳ್ಳನ್ನ ಪಕ್ಕಕ್ಕೆ ಎತ್ತಿಟ್ಟೆ ಅಂತಾನೆ ಬರೀಬೇಕಿತ್ತು ನಾವು.
ಕಲ್ ತೆಗ್ದು ಸೈಡ್ಗೆ
ಆಮೇಲೆ ಎಷ್ಟೊಂದ್ಸಲ ಗಿಲ್ಟ್ ಕಾಡೋದು, ಮಾಡ್ದೇನೆ ಬರೀಬೇಕಲ್ಲ ಅಂತ.
ಹ್ಮ್
ಅದಕ್ಕೆ ಇನ್ನೊಬ್ಬನಿಗೆ ರೋಡ್ ಮುಳ್ಳಿಡು ಅಂತ ಹೇಳ್ಬಿಟ್ಟು ನಾವು ಆಗ್ಲೇ ಮೋದಿ ರೇಂಜಲ್ಲಿ ಇದ್ದು ನಾವು ಸ್ಕೂಲಲ್ಲಿ
ಹ್ಮ್ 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 ನಿಮ್ಮೂರ್ ರೋಡಲ್ಲಿ ನಾನ್ ಬಂದ್ ಮುಳ್ಳಿಡ್ತೀನಿ ಎತ್ತಾಕು, ನಮ್ಮ ರೋಡಲ್ಲಿ ನೀನ್ ಬಂದ್ ಮುಳ್ಳಿಡ್ ಎತ್ತಾಕ್ತೀನಿ ಅಂತ ಆಗೋಯ್ತು ಅಂತ.
ಎತ್ತಾಕ್ತೀವಿ ಅಂತ ಆಗ ಒಂಚೂರು ಎಥಿಕಲಿ ಸಮಾಧಾನನೂ ಆಯ್ತಿತ್ತು. ಈ ತರದ ಇವನ್ನ ಸಂಘಟನೆ ಮೂಲಕ ಅಂದ್ರೆ ಅವ್ರು ಮಾಡಿರೋ ದೊಡ್ಡ ಕೆಲಸನೇ ಆಗ್ಬೋದು, ಒಂದೊಂದು ಕೆರೆಗಳು ಇದು ಮಾಡಿರ್ಬೋದು. ನಾವು NSS ಕ್ಯಾಂಪ್ಗಳಲ್ಲಿ ಮಾಡಿದ್ದೀವಿ, NCC ಕ್ಯಾಂಪ್ಗಳಲ್ಲಿ ಮಾಡಿದ್ದೀವಿ.
ಹೌದಲ್ವಾ?
ಅವಕ್ಕೆ ಅಂದ್ರೆ ತೀರಾ ಕ್ಷುಲ್ಲಕವಾದ, ತೀರಾ ಅವರ ಇದನ್ನ ಹೇಳ್ಕೊಂಬಾರ್ದು ಅದನ್ನೆಲ್ಲ.
ಈ ಕೊರೋನಾ ಟೈಮಲ್ಲಿ ಹೇಳ್ತಾರೆ ಮುಸಲ್ಮಾನರು ಮಾಡ್ಲಿ, ಒಂದು ತಂಡನ ಕಟ್ಕೊಂಡು ಮಾಡಿರಲ್ಲ ಸರ್ ಅವರು.
ಹ್ಮ್ ಹ್ಮ್
ನನಗೆ ಅನುಭವ, ನಮ್ಮ ಕುಟುಂಬಕ್ಕೆ ಒಂದಷ್ಟು ಸಮಸ್ಯೆ ಆದಾಗ ಬಂದಿದ್ದಾರೆ, ಎಲ್ಲ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ ಅದನ್ನ. ನೀವು ಅದಲ್ಲ, ಅದು ಬಿಟ್ಟು ನೀವೇನ್ ಮಾಡಿರ ಅಂತ ಕೇಳಿದಾಗ ನನಗೆ ಅವರು ಗಮನ.
ಹ್ಮ್
ಮತ್ತೆ ನನಗೆ ನಮ್ಮ ಕ್ಯಾಂಪಲ್ಲಿ ಏನು ದೇಶಭಕ್ತಿ ಹೇಳ್ಕೊಡ್ತೀವಿ, ದೇಶಭಕ್ತಿ.
ಹ್ಮ್ ಅಂದ್ರೆ ಮನೇಲಿ ಹೇಳ್ಕೊಡಲ್ವಾ ಇವ್ರಿಗೆ ದೇಶಭಕ್ತಿನ?
ಅದೇ ನನಗೆ ಅವಾಗ ಏನಾಗುತ್ತೆ ಗೊತ್ತಾ, ನನಗೆ ಎರಡನೇ ಪ್ರಶ್ನೆ ಏನು ಹುಟ್ಟುತ್ತೆ ಗೊತ್ತಾ, ಭಾರತದ ಎಲ್ಲಾ ಹೆಣ್ಮಕ್ಳು ದೇಶದ್ರೋಹಿಗಳು ಅಂತ.
ಹೆಣ್ಮಕ್ಳು ಹೋಗಲ್ಲ.
ಹೆಣ್ಮಕ್ಳು RSS ಹೋಗಲ್ವಲ್ಲ, ಈಗ RSS ಹೋದ್ರೆ ಮಾತ್ರ ದೇಶಭಕ್ತರು ಅವರು. ಹೆಣ್ಮಕ್ಳು ಯಾರನ್ನೂ ನೀವು RSS ಸೇರ್ಸಲ್ಲ. ಎಲ್ಲ ಹೆಣ್ಮಕ್ಳು ನೋಡ್ರಪ್ಪ, ಅವ್ರು ಹೇಳ್ತಾವ್ರೆ ನೀವು ದೇಶದ್ರೋಹಿಗಳು.
ಹ್ಮ್
RSS camp ಹೋದ್ರೆ ಮಾತ್ರ ದೇಶಭಕ್ತರಂತೆ. ದೇಶಭಕ್ತಿನ ಸರ್, ಇನ್ನು ದೇಶಭಕ್ತಿ ಹೇಳ್ಕೊಡ್ತೀನಿ ಅದು ಹೆಂಗೆ ಅಂದ್ರೆ, ನಿನ್ಗೆ ಉಸಿರಾಡದೆ ಹೇಳ್ಕೊಡ್ತೀನಿ, ನೀನು ಊಟ ಮಾಡದೆ, ಚಿಕ್ಕ ಮಕ್ಳು ಊಟ ಮಾಡದೆ ಹೇಳ್ಕೊಡ್ಬೋದೇನೋ.
ಹ್ಮ್ ಅಲ್ಲ, ಈಗ ಇವ್ರ ಸ್ಕೂಲಲ್ಲಿ ಏನಕ್ಕೆ ದೇಶಭಕ್ತಿ ಇರ್ಲಿಲ್ವಾ ಅಂತ, ಅಥವಾ RSS ಹೋದ್ಮೇಲೆ ಬಂತ ದೇಶಭಕ್ತಿ
ಅಲ್ಲಿ ಗಂಟ ದೇಶದ್ರೋಹಿಗಳಾಗಿದ್ದಾರೆ ಅವರು.
ಅನ್ನೋದು ಒಂದು ಪ್ರಶ್ನೆ.
ಹಂಗಾಗಿ ಇವ್ರು ಹೇಳೋದು ಪ್ರಮುಖ ಅಲ್ಲ, ಅದು ತುಂಬಾ ಸಿಲ್ಲಿ ಅಂತ ಅನ್ನಿಸ್ತದನ್ನ ಅದನ್ನೂ ಪಕ್ಕಕ್ಕೆ ಇಟ್ಬಿಡೋಣ. ಮತ್ತು ನೀವು ಹೇಳ್ದಂಗೆ ರೋಡ್ ಕ್ಲೀನ್ ಮಾಡೋದು ಅವೆಲ್ಲ ಅದೇನೋ ಅದು ದೊಡ್ಡ ವಿಚಾರ ಅಲ್ಲ.
ಹ್ಮ್
ಇನ್ನು ಅವ್ರು ಹೇಳೋದೇನಪ್ಪ ಅಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ನೋಡಿ, ರಾಹುಲ್ ಶರ್ಮಾ ಕೋಟ್ ಮಾಡೋ ಅವ್ರ ಹೆಸರು ಹೇಳ್ತೀನಿ ನಾನು.
ಹ್ಮ್
ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣ, ಆರೋಗ್ಯ ಮತ್ತು ಸ್ವಚ್ಛತಾ ಕಾರ್ಯಕ್ರಮಗಳು, ಅದೇ ಸ್ವಚ್ಛತಾ ಕಾರ್ಯಕ್ರಮ ಅದೇ ಬಂತು.
ಹ್ಮ್
ಮತ್ತು ಸೇವಾ ಭಾರತಿ ಮತ್ತು ವಿದ್ಯಾಭಾರತಿ ಮೂಲಕ ಶಾಲೆ, ಆಸ್ಪತ್ರೆ, ಆಶ್ರಮಗಳನ್ನು ಅದೇನು ಸಾವಿರಾರು ಮಾಡಿದರಂತೆ.
ಹ್ಮ್ ಹೌದಾ?
ಸೇವಾ ಭಾರತಿ ಮತ್ತು ವಿದ್ಯಾಭಾರತಿ ಅಂತ. ಇದಕ್ಕೆ ನೀವು ಏನು
ಈಗ ಅವರು ಈ ಸೇವಾ ಭಾರತಿಯವರಾಗ್ಲಿ ವಿದ್ಯಾ ಭಾರತಿಯವರಾಗ್ಲಿ, ನಾವು RSS ಪ್ರೇರಿತ ಸಂಸ್ಥೆ ಅಂತ ಹೇಳ್ಕೊಳ್ತಾರ ಅಫಿಷಿಯಲ್ ಆಗಿ ಎಲ್ಲಾದ್ರೂ, ಅಥವಾ ಇವ್ರು ಸಾಧಾರಣವಾಗಿ ಯಾವ್ದಾದ್ರು ಒಂದು ಚೆನ್ನಾಗಿ ಬೆಳೆದ ಮೇಲೆ ಆಮೇಲೆ ಅಕ್ವೈರ್ ಮಾಡ್ಕೊಂಡು ಇದು ನಮ್ದು ಅಂತ ಹೇಳ್ತಾರಲ್ಲ, ಆ ಥರ ಏನಾದ್ರು ಇದೆಯಾ ಇದರಲ್ಲಿ?
ಅಂದ್ರೆ ಈ ಪಠ್ಯಪುಸ್ತಕದಲ್ಲಿ ನೋಡಿ, ಕರ್ನಾಟಕದ ತಗೊಂಡ್ರೆ ಯಾವುದೇ BJP government ಬಂದ ತಕ್ಷಣ ಶಿಕ್ಷಣ ಮಂತ್ರಿಗಳು ಒಂದು ಸಮುದಾಯದವರಾಗಿರ್ತಾರೆ. ಅದೇ ಪಠ್ಯಪುಸ್ತಕದಲ್ಲಿ ಆಯ್ತಲ್ಲ, ಅವ್ರೇನು ತೋರಿಸ್ತಾರೆ, ನಾವು ಉಗಿದ ಮೇಲೆ ವಾಪಸ್ ತಗೋತಾರೆ.
ಹ್ಮ್ ಹ್ಮ್
ನಾವೆಲ್ಲ ಉಗಿದ ತಕ್ಷಣ ವಾಪಸ್ ತಗೋತಾರೆ. ಅದು ಗೊತ್ತಿಲ್ಲ ಅದು, ಯಾಕೆಂದ್ರೆ ಸಾವಿರಾರು ಅಂತೀರ. ರಾಹುಲ್ ಶರ್ಮಾ ಅವರೇ, ದಯವಿಟ್ಟು ಒಂದು 4-5 ಅಡ್ರೆಸ್ ಕೊಡಿ, ಹೋಗಿ ಚೆಕ್ ಮಾಡೋಣ, ಎಷ್ಟು ಚೆನ್ನಾಗಿ ಶಿಕ್ಷಣ ಕೊಡ್ತಾ ಇದ್ರ, ಫ್ರೀಯಾಗಿ ಕೊಡ್ತಾ ಇದ್ರ, ಯಾವ ಸಮುದಾಯದವರು ಇದ್ದಾರೆ ಅಲ್ವಾ? ಸೇವೇಂದ್ರ ಆಯ್ತಾನೆ.
ಈಗ ನಮ್ಮ ಗಾಂಧಿ ಗೌಡ್ರು ಇದಾರಲ್ಲ ಸರ್, ಗಾಂಧಿ ಮೋಹನ್ ದಾಸ್ ಗೌಡ್ರು, ಅವರ ಪ್ರೇರಣೆಯಿಂದ ನಾವು ನೂರಾರು ಬೇರೆ ಬೇರೆ ಊರಲ್ಲಿ ಸಂಸ್ಥೆಗಳು, ಬಾಪೂಜಿ ಇನ್ಸ್ಟಿಟ್ಯೂಟ್ ಆಗಿದೆ,
ಹ್ಮ್ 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 ಮೋಹನ್ ದಾಸ್ ಗೌಡ್ರು. ಹ್ಮ್ ಹ್ಮ್ ಗೊತ್ತಾಯ್ತು.
ಜವಾಹರ್ ನವೋದಯ ವಿದ್ಯಾಲಯ ಅಂತಲೇ ಇದೆ.
ಹ್ಮ್ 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 ಅಲ್ಲ, ಬೆಂಗಳೂರು ನಮ್ಮ ಇದು ನ್ಯಾಷನಲ್ ಕಾಲೇಜು ಬಹುಶಃ ಗಾಂಧಿ ಪ್ರೇರಣೆ ಅದು.
ಹಿಂಗೆ ನನಗೊಂದು ಕ್ಯೂರಿಯಾಸಿಟಿ, RSS ಏನಾದರೂ ಬಾಕ್ರನಂಗಲ್ ಡ್ಯಾಮ್ ಏನಾದ್ರು ಕಟ್ಟಿತ್ತಾ?
100 ವರ್ಷ ಆಯ್ತಲ್ಲ.
RSS ಏನಾದ್ರು ಒಂದು IIT ಕಟ್ಟಿದ್ಯಾ? ಅಥವಾ RSS ಏನಾದರೂ IISc ಕಟ್ಟಿದ್ಯಾ? ಯೂನಿವರ್ಸಿಟಿ ಯಾವ್ದನ್ನಾರು ಕಟ್ಟಿದ್ಯಾ ಅನ್ನೋದು ನನ್ನ ಕ್ಯೂರಿಯಾಸಿಟಿ.
ಕರೆಕ್ಟ್.
ಆ ಥರ ಏನಾದರೂ ಅಂದರೆ ಸಾರ್ವಜನಿಕವಾಗಿ ಎಲ್ಲ ಸಮಸ್ತ ನಾಗರಿಕರಿಗೂ ಉಪಯೋಗ ಆಗುವಂಥದ್ದು ಸಂಸ್ಥೆಗಳೇನಾದರೂ ಕಟ್ಟಿದಾವ? If not government ಅಲ್ದೇ ಇದ್ರೂ ಪ್ರೈವೇಟ್ ಆಗಿ.
ಕರೆಕ್ಟ್ ಕರೆಕ್ಟ್. ಅಲ್ಲ, ಅವ್ರು ಹೇಳ್ತಾರೆ ನಾವಿಲ್ಲ ಅಂದ್ರೆ ಸಾಬ್ರು ಬಂದು ಇಷ್ಟೊತ್ತಿಗೆ ಒದ್ದೋಡ್ಸಾರ ನಿಮ್ಮನ್ನೆಲ್ಲ ಅಂತ. ಸಾಬ್ರು ಓಡಿಸ್ಬಿಡೋರು ನಿಮ್ಮನ್ನ.
ಅದೇ 800 ವರ್ಷ ಆಳದ್ರಲ್ಲ ಅವರು, ಆಗ ಒದ್ದೋಡ್ಸೋಕ್ಕಾಗ್ದೇ ಇರೋರು ಈಗ ಇರೋರು 20% 30% ಜನ. ಆಮೇಲೆ ಅವ್ರಿಗೇನು ಬೇರೆ ಕೆಲಸ ಇಲ್ವಾ ಸರ್?
20%. <laughs> ಈಗ ನಿಮ್ ಶ್ರೀರಂಗಪಟ್ಟಣ ಹತ್ರ ಅಲ್ವಾ ಸರ್ ನಿಮ್ಗೆ? ಟಿಪ್ಪು ಸುಲ್ತಾನ್ ರಾಜಧಾನಿ ಶ್ರೀರಂಗಪಟ್ಟಣ. ಎಷ್ಟಿದಾರೆ ಸಾಬ್ರಲ್ಲಿ ಒಕ್ಕಲಿಗರು ಎಷ್ಟಿದ್ದಾರೆ?
ಅದೇ MLA ಯಾರು ನಿಲ್ತಾರಲ್ಲಿ?
MLA ಒಬ್ಬರೇ ನಿಂತ್ಕೋಬೇಕಾಯ್ತಲ್ಲ. ಅದು ಎಲ್ಲಾ ಪಕ್ಷದವರು ಒಕ್ಕಲಿಗರಿಗೆ ಓಟ್ ಕೊಡೋದು, ಟಿಕೆಟ್ ಕೊಡೋದಲ್ಲಿ ಅಲ್ವಾ? ಮತ್ತೆ ಸಾಬ್ರು ಟಿಪ್ಪು ಸುಲ್ತಾನೇನು ಅವನು 1000 ವರ್ಷ ಹಿಂದೆ ಇರಲಿ, ಮೊನ್ನೆ ಮೊನ್ನೆ ಇದ್ದ ಅವನು, ಬೆಳೆಸಿರ್ಬೇಕಾಗಿತ್ತಲ್ಲ.
ಈಗ ಇಡೀ ಮೈಸೂರು ಜಿಲ್ಲೆಯಲ್ಲಿ ಎಷ್ಟು MLA ಸೀಟ್ಗೆ ಮುಸ್ಲಿಂ ಗೆದ್ದು ಬಂದವರು?
ಕರೆಕ್ಟ್. ಅಂದ್ರೆ ನೀವು ಯಾರನ್ನ ನಂಬ್ಸಕ್ಕೋಸ್ಕರ ಈ ಸುಳ್ಳುಗಳು ಹೇಳ್ತಾ ಇದ್ರ? ಅಂದ್ರೆ ನಾವಿಲ್ಲ ಅಂದ್ರೆ ಬದುಕೇ ಇಲ್ಲ, ದೇಶನೇ ಇಲ್ಲ, ದೇಶಭಕ್ತಿ. ಅದೇ ದೇಶಭಕ್ತಿ ಹೇಳ್ತಾ ಹೇಳ್ಕೊಡೋದೇ ಒಂದು ಸುಳ್ಳದು. ನೀವು ಹೇಳ್ದಂಗೆ ಈ ತರ ನೀವು ಸಂಸ್ಥೆಯನ್ನು ಕಟ್ಟಿದ್ರ ಮತ್ತೊಂದು ಕಟ್ಟಿದ್ರ ಕೇಳ್ಬೋದು. ಮತ್ತೆ ಇವ್ರು ಹೇಳೋದು RSS ರಾಷ್ಟ್ರೀಯ ಸ್ವಯಂ ಸೇವಾ ಸಂಘಟನೆ ಅಲ್ವಾ? ನಿಮಗೆ ದೊಣ್ಣೆ ಹಾಕ್ಬೇಕು ನೀವು ಸಮಾಜ ಸೇವೆ ಮಾಡೋರಿಗೆ. ಮತ್ತೆ ಚಾಕು, ಇಲ್ಲ ಕತ್ತಿಗಳು, ತ್ರಿಶೂಲ.
ಇಲ್ಲ ಸರ್, ಈಗ ಒಂದು ಸೂಕ್ಷ್ಮತೆ ಇದೆ ಸರ್. ಈಗ ಗಾಂಧಿಯನ್ನ ಇವರು ನಾಥೂರಾಮ್ ಗೋಡ್ಸೆ ಕೊಂದದ್ದು ಏನಕ್ಕೆ? ನಮ್ಮ ಧರ್ಮಕ್ಕೆ, ನಮ್ಮ ದೇಶಕ್ಕೆ ತೊಂದರೆ ಆಯ್ತೈತೆ, ಹಿಂದೂ ಧರ್ಮಕ್ಕೆ ತೊಂದರೆ ಆಗ್ತೈತೆ ಅಥವಾ ಭಾರತಕ್ಕೆ ತೊಂದರೆ ಆಯ್ತೈತೆ ಅನ್ನುವ ಭ್ರಮೆಯಲ್ಲಿ.
ಹಿಂದೂ ಧರ್ಮಕ್ಕೆ, ನಮ್ಮ ಧರ್ಮ ಅವ್ರು ಹೇಳೋದು ಹಿಂದೂ ಧರ್ಮ ಅವ್ರು ಲೆಕ್ತಾರೆ.
ಅವನು ಯಾವ ಭಾರತ ಪ್ರೇಮಿನೂ ಅಲ್ಲ ಅವನು.
ಹೌದು ಹೌದು ಹೌದು.
ಅವನು ಹೇಳಿ ಅವನು ಕೊಂದು 50 ವರ್ಷ ಆದಮೇಲೂ ಹಿಂದುತ್ವಕ್ಕೆ ತೊಂದರೆ ಆಗ್ತೈತೆ, ಭಾರತಕ್ಕೆ ಗಂಡಾಂತರ ಐತೆ ಅಂದರೆ ಕೊಂದು ಪ್ರಯೋಜನ ಏನಾಯ್ತು ಹಂಗಾರೆ ಇವನು ಹೇಳಂಗೆ ಆಯ್ತಾ?
ಮತ್ತೇನು ಪ್ರಯೋಜನ ಆಯ್ತು? ಅವತ್ತೇ ಮುಗ್ದೋಗ್ಬೇಕಾಯ್ತಲ್ಲ ಎಲ್ಲ.
ಆಮೇಲೆ ಇವರು 15 ವರ್ಷ ಆದ್ಮೇಲೂ ಈ ಸಮಸ್ಯೆ ಉಳಿದೈತೆ ಅಂತ ಹೇಳಿದ್ರೆ ಇವ್ರು ಏನು ದಬಾಕಿದ್ರು?
ಕರೆಕ್ಟ್. ಅಲ್ಲ, ಈಗ ನೋಡಿ, ಈ BJP ಬರೋಕ್ಕಿಂತ ಮುಂಚೆ ಬೇರೆ ಬೇರೆ ಕಾಂಗ್ರೆಸ್ ಆಡಳಿತ ಮಾಡ್ತಿತ್ತು, ಅಥವಾ ಸಮಾಜವಾದಿಗಳು ಅಂದ್ರೆ ಜನತಾ ಪರಿವಾರ ಎಲ್ಲ ಆಡಳಿತ ಮಾಡುವಾಗಲ ಅವಾಗ ಯಾರೋ ಹಿಂದೂ ಈ ದೇಶಕ್ಕೆ ಸಾಬ್ರಿಂದ ಗಂಡಾಂತರ ಅಂತ ಮತ್ತೆ ಎಲ್ಲೂ ಕೂಗ್ ಬರಲಿಲ್ಲ. ಇವ್ರು ಬಂದ ತಕ್ಷಣ ಯಾಕೆ ಬಂತು ಇವರು ಅಲ್ವಾ? ಒಂದು. ಎರಡನೇದಾಗಿ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ಸುಧೀರ್ ಕುಮಾರ್ ಮುರಳಿ ಅಂತ ತುಂಬ ಅವರು RSS ಇದ್ದರು ಒಂದು ಕಾಲದಲ್ಲಿ, ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ. ಯಾವುದೋ TV ಡಿಬೇಟಲ್ಲಿ ನೋಡಿದೆ ನಾನು. ಇವರು ಅಧಿಕಾರ ಇಲ್ಲ ಅಂದ ತಕ್ಷಣ RSS ಅವ್ರಿಗೆ ರಾಜಕೀಯ ಅಂದ್ರೆ ಅದೊಂದು ಬಚ್ಚಲ್ ಮನೆ, ನಾವು ಹೋಗಲ್ಲ, ನಮ್ಗೆ ಗೊತ್ತು ಸಂಬಂಧ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಈಗ ಅಧಿಕಾರಕ್ಕೆ ಬಂದ ನೋಡಿ, ನಮ್ಮ RSS training ಆದವರೇ ಪ್ರಧಾನಿ ಆಗಿದ್ದಾರೆ, ನಮ್ಮ RSS ಅವರೇ ಹೋಮ್ ಮಿನಿಸ್ಟರ್ ಆಗಿದ್ದಾರೆ ಅಂತ. ಇನ್ನು ದುರಂತ ಏನಪ್ಪ, ನಮ್ಮ ಕರ್ನಾಟಕದಲ್ಲಿ RSS ಗೊತ್ತಿಲ್ಲ, ಯಾವತ್ತೂ ಚಡ್ಡಿ ಹಾಕೊಂಡಿಲ್ಲ, ಯಾವ್ದ್ಯಾವ್ದೇ MLAಗಳು ಈಗ ಕುತ್ಕೊಂಡು RSS ಟೋಪಿ ಹಾಕೊಳ್ಳೋದು. ಅದೇ ಮುನಿರತ್ನ, ಏಯ್ ಕರಿ ಟೋಪಿ MLA ಬಂದು ಕರೆದ್ರಲ್ಲ DK Shivakumar, Munirathna ಆಗ್ಬೋದು, ಈ ಸುಧಾಕರ್ ಆಗ್ಬೋದು, ಉದಾಹರಣೆ ಹೇಳ್ತಾ ಇರೋದು. ತುಂಬಾ ಜನ ಈಗ ಕುತ್ಕೊಂಡು ಕರಿ ಟೋಪಿ ಹಾಕೊಳ್ಳೋದು, ದೊಣ್ಣೆ ಹಿಡ್ಕೊಳ್ಳೋದು.
ಅದೇ ಈಗ ಅದೊಂದು ಫೋಟೋ ಇತ್ತಲ್ಲ, ಈಗ ಮುನಿರತ್ನ ಕುತ್ಕೊಂಡು ಕರಿ ಟೋಪಿ ಹಾಕೊಂಡು ಕೂತಿದ್ದದ್ದು, ಅದು ಒಂಥರ ವಿಪರ್ಯಾಸ. ಅದು ಮುನಿರತ್ನನ್ ಅವಮಾನನೋ ಇಲ್ಲ RSS ಅವಮಾನನೋ ಅರ್ಥ ಆಗ್ಲಿಲ್ಲ. ಒಂದು ಅಂಥ RSS ಟೋಪಿನ ಈ ಅಪ್ಪ ಯಾಕೆ ಹಾಕಬೇಕಾಗಿತ್ತು ಅಂತೊಂದು, ಆ RSS ಅವರು ಅಂಥ ಟೋಪಿನ ಈ ಅಪ್ಪನಿಗೆ ಇಂಥವನಿಗೇನು ಕೊಟ್ರು ಅನ್ನೋದೊಂದು, ಇಬ್ರೂ ಬೇಸರ ಮಾಡ್ಕೋಬೇಕಾಗಿರುವಂತ.
ಯಾಕೆ ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಇದೆ ಸರ್, ನಾಯಿ ಹಸಿತ್ತು ಇಟ್ಟು ಅಳಿಸಿತ್ತು ಅಂತ. ಅದೇನೋ ಹೊಂದುತ್ತೇನೆ ಅವ್ರಿಗೆ ಇವಾಗ ಗೊತ್ತಿಲ್ಲ.
ಅದೇ ಅಂದ್ರೆ ಪೊಲಿಟಿಕಲಿ ಇಷ್ಟು ಕರಪ್ಟು, ಇಷ್ಟು ಅನೆಥಿಕಲ್ ಆಗಿರುವಂಥವ್ರು ಸಹ ಈಗ ಇಷ್ಟೊಂದು ವಿಶಾಲವಾಗಿ ಇವ್ರು ಮಾಡಿರುವ ಒಂದು ದೊಡ್ಡ ಭ್ರಮೆ ಸೃಷ್ಟಿಸಿರುವುದು ಏನು ಅಂತ ಹೇಳಿದ್ರೆ, ಇದೊಂದು ಶಿಸ್ತಿನ ದೊಡ್ಡ ಬಹುದೊಡ್ಡ ಸಂಘಟನೆ ಸರ್. 25 ಜನನೂ ಇಲ್ಲ ಸರ್ ಒಂದು ಸಿಟಿಗೆ ಹೋದ್ರು
ಕರೆಕ್ಟ್. ತುಂಬ ಕೆಲವರು ಹೇಳ್ತಾ ಇರ್ತಾರೆ ನಮ್ಗೆ RSS ಆಗಲ್ಲ, ಆದರೆ ಒಂದು ಶಿಸ್ತಿದೆ ಅಂತ. ಹಿಂದೆ ನಮಗೆ ಮಹೇಂದ್ರ ಕುಮಾರ್ ಅಂತ ಅವರ ಬಂದಿರು, ಯಾಕಂದ್ರೆ ಗೊತ್ತಲ್ಲ ನಮಗೆ RSS ಅವರು ಏನಾರು ಒಂದು ಘಟನೆ ನಡೆದಾಗ ಒಳ್ಳೇದಾಯ್ತ್ರೆ ನಮ್ದು ಅಂತಾರೆ, ಆದ್ರೆ ಗೆದ್ರೆ ಆಡಕ್ ಹೋಗಿದ್ದೆ, ಸೋತ್ರೆ ನಾನು ನೋಡಕ್ ಹೋಗಿದ್ದೆ ಅಂತ ಆ ಜನ ಇವರು.
ನೋಡಕ್ ಹೋಗಿ
ಒಂಚೂರು ಏನಾರು ನಮ್ಮ ಕೆಟ್ಟ ಹೆಸರು ಬರ್ತಾ ಇದ್ರೆ ನಮ್ಗೋರ್ಗೂ ಸಂಬಂಧ ಇಲ್ಲ ಅಂತಾರೆ. ಮಹೇಂದ್ರ ಕುಮಾರ್ ಚರ್ಚ್ಗಳಲ್ಲಿ ತಗಲಾಕೊಂಡ್ರೆ ನಮ್ಗೋರ್ಗೂ ಸಂಬಂಧ ಇಲ್ಲ ಅಂದ್ರು. ಅವ್ರು ನಮ್ಮ ಆಮೇಲೆ ಕೊನೆಗೆ ಬಂದರು, ಪಾಪ ಈ ಮನುಷ್ಯತ್ವ ದಾರಿಗೆ ಬಂದ್ರು ಅವ್ರು. ನಮ್ಮ ಧ್ವನಿ ಅಂತ ಸಂಘಟನೆ ಕಟ್ಟಿದ್ರು, ನಾವೆಲ್ಲ ಜೊತೆಲಿ ಇದ್ವಿ. ಅವಾಗ ಒಂದು ಮಾತು ಹೇಳೋರು, ಜಗದೀಶ್ ಅವರೇ ನಿಮ್ಗೆ ಗೊತ್ತಿಲ್ಲ, ಭ್ರಮೆ ಹುಟ್ಟಿಸ್ತಾವ್ರೆ, RSS ಮೊದಲ್ತಾರೆ ಇಲ್ಲ, ಜನ ಇಲ್ಲ ಅಲ್ಲಿ.
ಸರ್. ಮೊದಲು ಥರ ಅಲ್ಲ ಸರ್, ಯಾವತ್ತೂ ಜನ ಇರಲಿಲ್ಲ ಅದರಲ್ಲಿ.
ಹಾ ಹಾ ಭ್ರಮೆ
ಜನ ಅವರೇ ಎನ್ನುವ ಒಂದು ಕಲ್ಪನೆ ಭ್ರಮೆಯನ್ನು ಕೊಡ್ತಿದ್ರಷ್ಟೇ ಅವರು. ಅಲ್ಲಿ ಯಾವತ್ತೂ 25 ಜನ ಇದ್ದವರಿಲ್ಲ. ಆಗ ಒಂದು ಸ್ವತಂತ್ರ ಹೋರಾಟ ಟೈಮಲ್ಲಿ ಒಂದು ನೀವು ಇಂಡಿಯನ್ ನ್ಯಾಷನಲ್ ಆರ್ಮಿಗೆ ಸೇರಬೇಡಿ, ಹೋಗಿ ಬ್ರಿಟಿಷರು ಸೈನ್ಯಕ್ಕೆ ಸೇರಿ, ಕ್ವಿಟ್ ಇಂಡಿಯಾದಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ನಿಮ್ಮ ರಕ್ತ ವೇಸ್ಟ್ ಆದಂಗೆ ಅಂತ ಭಾಷಣ ಹೊಡೆಯುವಾಗ ಒಂದು 5,000 10,000 ಜನ ಇದ್ರೇನೋ, ಅದು ಇಲ್ಲಂತೂ ಇರಲಿಲ್ಲ.
ಅಂದ್ರೆ ನೀವು ಹೇಳೋದು ಇವತ್ತು ಸುಭಾಷ್ ಚಂದ್ರ ಬೋಸ್ ನಮ್ಮ ಏನೋ ಎತ್ಕಟ್ಟಕ್ಕೆ ಹೋಗ್ತಾರಲ್ಲ, ಸುಭಾಷ್ ಚಂದ್ರ ಬೋಸ್ ಸ್ಥಾಪಿಸಿದ ನ್ಯಾಷನಲ್ ಆರ್ಮಿಗೆ RSS ಅವ್ರನ್ನ ಇಂಡಿಯಾದವ್ರನ್ನ ಸೇರ್ಬೇಡಿ ಅಂತ ಹೇಳ್ತಾ ಇದ್ರು ಇವರು ಅಲ್ವಾ?
ಹೌದು.
ಬ್ರಿಟಿಷರ ಜೊತೆ ಸೇರ್ಕೊಳ್ಳಿ ಸೈನ್ಯಕ್ಕೆ, ಇಲ್ಲಿ ಸೇರ್ಬೇಡಿ ಅಂತ ಹೇಳ್ತಾ ಇದ್ರು. ಇವತ್ತು ದೇಶಭಕ್ತಿ ನಮ್ಗೆ ಹೇಳ್ಕೊಡ್ತಾ ಇದ್ರು. ಸೊ ಈ ಥರ ಹಲವಾರು ಘಟನೆಗಳು ಮತ್ತೊಂದೆಲ್ಲ ಇದೆಯಲ್ವಾ. ನಾವು ಸುಮ್ಮನೆ ಅಲ್ಲಿ ಇಲ್ಲಿ ಇಲ್ಲಿ ಮಾತಾಡೋಕ್ಕಿಂತ ಅವ್ರಿಗೂ 100 ವರ್ಷ ಆಗಿದೆ. ನಾವು ಯಾಕೆ ಒಂದ್ ಕಡೆಯಿಂದ ಈ ಸ್ವತಂತ್ರ ಇಡೀ ಸ್ವತಂತ್ರ ಚಳವಳಿಯನ್ನ ಹೇಳ್ತಾ ಬರಬಾರ್ದು?
ಒಂದು RSS contribution ಹೇಳ್ತೀನಿ ಸರ್. ಒಂದು ಇದು ವಿಡಂಬನಾತ್ಮಕವಾಗಿ ಹೇಳ್ತಾ ಇರುವುದು, ಇವರು ಇತಿಹಾಸವನ್ನ ಸಿಕ್ಕಾಬಟ್ಟೆ ಸುಳ್ಳು ಸುಳ್ಳು ಇತಿಹಾಸವನ್ನು ಸೃಷ್ಟಿ ಮಾಡುವುದು. ಓಕೆ, ನಮ್ಮಲ್ಲಿ ಇತಿಹಾಸವನ್ನು ರಿಜಿಸ್ಟರ್ ಮಾಡೋಕ್ಕೆ ಮಾಡುವಂತಹ ಪ್ಯಾಟರ್ನ್ ಇಲ್ಲದೇ ಇರೋದ್ರಿಂದ ಅದರಿಂದ ಒಂದಷ್ಟು ಗೊಂದಲಗಳು ಸೃಷ್ಟಿಯಾಗ್ತವೆ.
ಹ್ಮ್
ಇವರು ಕಟ್ಟಿರೋ ಸುಳ್ಳುಗಳನ್ನೆಲ್ಲ ಹೊಡ್ಕೊಂಬರ್ಬೇಕಾ ಇಲ್ಲ ಹೊಸ ಇತಿಹಾಸವನ್ನು ಬರೀಬೇಕಾ ಅನ್ನೋ ಗೊಂದಲ ಶುರುವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಇತಿಹಾಸವನ್ನು ಎಲ್ಲೆಲ್ಲೋ ಬಿಡಿ ಬಿಡಿಯಾಗಿ ಇವರು ಈ ತುಂಬ ಗೊಂದಲವಾದ, ಈಗ ಗಾಂಧೀಜಿ ಭಗತ್ ಸಿಂಗ್ನ ಏನು ಉಳಿಸ್ಕೊಳ್ಳಿಲ್ಲ ಅನ್ನೋದಾಗ್ಲಿ, ಗಾಂಧೀಜಿಯೇ ಇವರು ಇದಕ್ಕೆ ವಿಭಜನೆಗೆ ಕಾರಣ ಆಗೋದ್ರು ಅನ್ನುವ, ಅಂದರೆ ಎಕ್ಸಾಕ್ಟ್ ತದ್ವಿರುದ್ಧವಾದ ಕಥೆಗಳನ್ನು ಕಟ್ಟೋದ್ರ ಮೂಲಕ ಬಂದ್ಬಿಡ್ತಾ ಅನ್ನೋದು ಬಂತು.
ಅಹಿಂಸೆ ಅಂದ್ರೆ ಸ್ವತಂತ್ರ ಬಂದ್ಬಿಡ್ತಾ ಅಂತ ಹೇಳೋದು.
ಇನ್ನೇಂದ್ರಿಂದ ಬಂತು ಅಂದರೆ ಸಾವರ್ಕರ್ ಡ್ಯಾನ್ಸ್ ಮಾಡ್ಬಿಟ್ಟು ಯಕ್ಷಗಾನ ನೋಡ್ಬಿಟ್ಟೆ.
ಹ್ಮ್ ಅಲ್ಲ ಸರ್, ನನಗೊಂದು ಕುತೂಹಲ ಇರೋದು, ಗಾಂಧಿ ಆಗ್ಲಿ ಅಥವಾ ನೆಹರು ಆಗ್ಲಿ, ಆ ಕಾಲ ಯಾರೇ ಆಗ್ಲಿ, ಬೇರೆ ಯಾರಿಗೂ ನೀವೊಂದು ತಂಡ ಕಟ್ಕೊಂಡು ಸ್ವತಂತ್ರಕ್ಕೋಸ್ಕರ ಹೋರಾಡ್ಬಿಡಿ ಅಂತ ಯಾರು ಹೇಳಿದ್ರ?
ಹಾಂ ಹ್ಞೂ ಹ್ಞೂ
ನಿಮ್ಗೆ ಗಾಂಧಿ ಇಷ್ಟ ಆಗ್ಲಿಲ್ಲ, ನೆಹರು ಇಷ್ಟ ಆಗ್ಲಿಲ್ಲ, ಓಕೆ. ನೀವು ಅಷ್ಟರಲ್ಲಿ 20-22 ವರ್ಷ ಆಗೋಯ್ತಲ್ಲ ಸಂಘಟನೆ ಕಟ್ಟಿ ಅದು ಯೌವನಾವಸ್ಥೆ ಬಂದ್ಬಿಟ್ಟಿತ್ತಲ್ಲ, ನೀವ್ಯಾಕೆ ದೊಡ್ಡ ಮಟ್ಟದಲ್ಲಿ ಒಂದು ಸಂಘಟನೆ ಮಾಡ್ಕೊಂಡು ಬ್ರಿಟಿಷರ ವಿರುದ್ಧ ಹೋರಾಡ್ಲಿಲ್ಲ ನಿಮ್ಮ ರೀತಿಯಲ್ಲಿ?
ಈಗ ಇವನೇ ಗೋಡ್ಸೆನ್ನೇ ಸ್ವತಂತ್ರ ಹೋರಾಟಗಾರ ಅಂತಾರಲ್ಲ ಸರ್, ಅವನ ಜೀವನದಲ್ಲಿ ಒಂದೇ ಒಂದು ಕಲ್ಲು ಬ್ರಿಟಿಷರು ಹೊಡೆದಿರೋ ಫೋಟೋ ಇದ್ರೆ ತೋರಿಸಿ, ಒಂದೇ ಒಂದು ಗುಂಡು ಬೇಡ, ಕಲ್ಲು ಹೊಡೆದಿರೋ ಫೋಟೋ ಇದ್ರೆ ತೋರಿಸಿ ಸರ್.
ನಾನು ಅದಕ್ಕೆ ಬೇಕಂತ ಎತ್ತಿಲ್ಲ, ಮಾಮೂಲಿ ಎಲ್ಲರೂ ಹೇಳಿ ಹೇಳಿ ಅಳಸಲಾಗಿದೆ ಅಂತ ಎಲ್ಲರೂ ಕೇಳ್ತಾರೆ ಅದನ್ನೇ.
ಹ್ಞೂ
10 ಜನ RSS ಅವ್ರನ್ನ ತೋರ್ಸ್ರು, ಸ್ವತಂತ್ರಗೋಸ್ಕರ ಸತ್ತೋಗಿರೋರ್ನ, ಮಡಿದಿರೋರ್ನ, ಅವ್ರ ಪಾಪ ತುಂಬ ಸ್ಮೂತಾಗಿ ಹೇಳೋಣ, ಮಡಿದಿರೋರು ಅಂತ ಹೇಳೋಣ, ಅಥವಾ ಬ್ರಿಟಿಷ್ ಈ ಥರ ಫೋಟೋಗಳಿದ್ರೆ 10 ಜನ ತೋರಿಸಿ ಅಂತ ಎಲ್ಲರೂ ಕೇಳಿದ್ರೆ ನಾನು ಕೇಳಕ್ಕೆ ಹೋಗಲಿಲ್ಲ.
ಹ್ಞೂ ಹ್ಞೂ
ಅಲ್ಲ, ಇಂಡಿಯಾ ಗೇಟಲ್ಲಿ 80% ಬರೀ ಸಾವಿರದ ಇದೆ ಇಲ್ಲಿ ಭರತಕ್ಕೋ ಸ್ವತಂತ್ರಕ್ಕೋಸ್ಕರ ಸತ್ತೋರ್ದು.
ಈಗ ನೋಡಿ ಸರ್, ನಮಗೆ 4 ಮೇಜರ್ ಘಟನೆಗಳು ಸಿಗ್ತವೆ. RSS ಅಂದರೆ ಏನು ನೆನಪಿಗೆ ಬರುತ್ತೆ ನಮಗೆ, ಏನಕ್ಕೆ ಅವು ನೆನಪಿಗೆ ಬರ್ತವೆ? ಒಂದು, ಇವರು ಗಾಂಧಿ ಕೊಂದವರು.
ಗಾಂಧಿ ಕೊಂದ್ರು, ಇವ್ರು ಹೇಳ್ಬೋದು ನಮ್ಮನ್ನಲ್ಲ ಅಂತ ಹೇಳ್ಬಿಟ್ಟು.
ಹ್ಞೂ ಸ್ಪಷ್ಟವಾಗಿ ನಮಗೆ ಗೊತ್ತಿದೆ ಸಾವರ್ಕರೇ ಅದರ ಗಾಂಧಿ ಕೊಲೆಯ ಹಿಂದೆ ಇದ್ದದ್ದು ಅನ್ನುವುದು ಕೋರ್ಟಲ್ಲೂ ಸಾಬೀತಾಗಿದೆ, ಅಫಿಷಿಯಲ್ ರೆಕಾರ್ಡ್ಸಲ್ಲೂ ರಿಜಿಸ್ಟರ್ ಆಗಿದೆ.
ನಾವು ಮುಂದಿನ ದಿನಗಳಲ್ಲಿ ಸಾಕ್ಷಿ ಸಮೇತ ಕೊಡ್ತಾ ಹೋಗೋಣ. ಹೌದು ಹೌದೌದು,
ಎರಡನೇದು, ಇವರು ಬಾಬ್ರಿ ಮಸೀದಿ ಕೆಡವುದ್ದು ಒಂದು, ಅದೇ ನೆನಪಿಗೆ ಬರುವಂಥದ್ದು.
ಕರೆಕ್ಟ್.
ಅದು ಬಿಟ್ಟು ಇನ್ನೇನಾದರೂ ಮಾಡಿರೋದು ನಿಮ್ಗೆ ನೆನಪಿದೆಯಾ ಅಂತ?
ಇಲ್ಲ, ಮತ್ತೆ ಅದೇ ಇವರು ಎಮರ್ಜೆನ್ಸಿ ಟೈಮ್ನಲ್ಲಿ ಒಂದು ಸ್ವಲ್ಪ ಬ್ಯಾನ್ ಆಗ್ತಾರೆ.
ಹ್ಞೂ
ಮತ್ತಿದು ಇವ್ರು ಹೇಳುವಂಥ ಸೇವೆ ಅಂತ ಕೆಲಸ ಯಾವುದು ಮಾಡಿ ಎಲ್ಲ ಒಡೆಯೋದಷ್ಟೇ, ಬೇರೆ ಏನು ಮಾಡಕ್ ಹೋಗಲ್ಲ. ಮತ್ತು ಇನ್ನೊಂದು ನಮ್ಮ ಜನ ಅರ್ಥ ಮಾಡ್ಕೋಬೇಕಾದ್ರೆ, ಎಲ್ಲರೂ ಹೇಳ್ತಾರಲ್ಲ ಹಿಂದೂಗಳಿಗೋಸ್ಕರ ಇರೋದು ಅಂತ, ಅದು ಸುಳ್ಳು. ಯಾಕೆ ಅಂದ್ರೆ ಹಿಂದೂ ನಾವೆಲ್ಲ ಒಂದು ಹಿಂದೂಗಳಿಗೋಸ್ಕರ ಇದ್ರೆ ಬಹುಸಂಖ್ಯಾತರು ಯಾರು ಸರ್ ಹಿಂದೂಗಳು ಇವತ್ತು? ಅಂದ್ರೆ ಬೇರೆ ಬೇರೆ ಎಲ್ಲ ಜಾತಿಯವರು ಇದ್ದಾರೆ. ನೀವಲ್ಲಿ ಊಟ ವಸತಿ ಊಟ ಗೀಟ ಎಲ್ಲ ವ್ಯವಸ್ಥೆ ಮಾಡಿದಾಗ ಈ ದೇಶದಲ್ಲಿ ಹೆಚ್ಚಿರೋ non veg veg sir?
Non veg
ಎಷ್ಟು ಸಲ ನಾನ್ ವೆಜ್ ಊಟ ಮಾಡಿದ್ರೆ ಕೇಳಿ ಅಲ್ಲಿ?
ಕೊಡಲ್ವಾ ಅಲ್ಲಿ?
ಕೋಸಂಬರಿ, ಪುಳಿಯೋಗರೆ, ಅವೆಲ್ಲ ಇಲ್ಲ, ಮೊಟ್ಟೆ ಇಲ್ಲ.
ಮೊಟ್ಟೆನೂ ಇಲ್ಲ. ಮತ್ತೆ ಏನು ಕೊಯ್ತಾರೆ ಹುಡುಗರು ಪಾಪ? ಈಗ ನಿಮಗೆ ಬರ್ಕ್ವೈಟ್ ಕಂಡ ಭಾರತ ಪುಸ್ತಕ ಇದೆಯಲ್ಲ, ಅದರಲ್ಲಿ ಆಕೆ ತುಂಬ ಚೆನ್ನಾಗಿ ಅನಲೈಸ್ ಮಾಡ್ತಾಳೆ.
ಹ್ಮ್
ಯಾಕೆಂದರೆ ಬರ್ಕ್ವೈಟ್ಗಂತೂ ಈ ಇವರು ಇಲ್ಲಿಯ ಯಾರನ್ನೂ ಓಲೈಸುವ ಅವಶ್ಯಕತೆ ಇರಲಿಲ್ಲ. ಆಕೆ ಆ ಟೈಮ್ಗೆ ದೊಡ್ಡ ಸೂಪರ್ ಸ್ಟಾರು, ಜಗತ್ತಿನ ಮಹಾಯುದ್ಧಗಳನ್ನೆಲ್ಲ ಆಕೆ ಕ್ಯಾಪ್ಚರ್ ಮಾಡಿದ್ಲು.
ಕರೆಕ್ಟ್, ಹೌದೌದು,
ಇವತ್ತು ಅವಳ ವೀಡಿಯೋಸ್ ಫೋಟೋಸ್ ಎಲ್ಲ ನೋಡ್ತೀವಿ. ಆಕೆ ಒಂದು ಮಾತು ಹೇಳ್ತಾಳೆ, ಹಾಲು ಕುಡಿಯೋದಕ್ಕೋಸ್ಕರ ಬಡವ್ರ ಮಕ್ಕಳು RSS ಹೋಯ್ತಿದ್ರು ಅಂತ.
ಕರೆಕ್ಟ್ ಕರೆಕ್ಟ್.
ಕರೆಕ್ಟ್. ಯಾಕೆಂದ್ರೆ ಇವತ್ತು ನೋಡಿ, ಬಿಸಿ ಊಟ ಕೊಡೋಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಮಕ್ಕಳು ಶಾಲೆಗೆ ಜಾಸ್ತಿ ಆದರು. ಅಂದ್ರೆ ಇವತ್ತು ಅವತ್ತಿನ ಹಶುವನ್ನ ಇವರು ಈ ತರ ದುರ್ಬಳಕೆ ಮಾಡ್ಕೊಂಡ್ರು. ಒಂದು ಹಾಲು ಕುಡಿಯೋಕ್ಕೂ ಕಷ್ಟ ಇದ್ದಾಗ ಇವರು ಇವತ್ತು ಅಷ್ಟೇ ನೀವು ಧರ್ಮದ ಅಫೀಮ್ ತೋರಿಸೋದು, ಸಾಬ್ರು ತೋರಿಸೋದು, ಸಾಬ್ರಿಂದ ತೊಂದರೆ ಇದೆ ಅಂತೇಳಿ ಬೇರೆ ಬೇರೆ ಜಾತಿಯನ್ನ ಕರೀತಾರೆ. ಆಯ್ತಪ್ಪ, ನಾನಲ್ಲಿ ನೇರವಾಗಿ ಹೇಳ್ಬೇಕು ಅಂದ್ರೆ ಬ್ರಾಹ್ಮಣೇತರರು ಏನಿದ್ದಾರೆ, ಅದು ಒಕ್ಕಲಿಗರಿರ್ಬೋದು, ಲಿಂಗಾಯತರಿರ್ಬೋದು, ಕುರುಬರು, ಕುಂಬ ಅವರು, ಒಲೆಯರು, ಮಾದಿವರು ಎಲ್ಲರಿಗೂ ಇರ್ತಕ್ಕಂಥ RSS ಎಲ್ಲ ಹುಡುಗರಿಗೆ ಹೇಳೋದು, ಇದುವರೆಗೂ ಅಂದ್ರೆ 100 ವರ್ಷದಲ್ಲಿ ಸರಸಂಘ ಸಂಚಾಲಕನೇ ಅಂತಿಮ ಅವರಲ್ಲಿ ಬಹಳ ದೊಡ್ಡ ಗೌರವ ಕೊಡ್ತಾರೆ. ಯಾಕೆ ಬ್ರಾಹ್ಮಣರು ಬಿಟ್ಟು ಬೇರೆ ಇನ್ನೊಬ್ಬ ಆಗಿಲ್ಲ? ಅದು ಬ್ರಾಹ್ಮಣರು ಚಿತ್ಪಾವನ ಬ್ರಾಹ್ಮಣರು, ಪೇಶ್ವೆಗಳು ಅಂತ. ನಮ್ಮ ಕುಮಾರಣ್ಣ ಕರೆದ್ರಲ್ಲ, ಪೇಶ್ವೆಗಳು ಅಂತ ಬೈತಾ ಇದ್ರು ಕುಮಾರಣ್ಣ.
ಈಗ ಎರಡು ನೆನಪಾಗುತ್ತೆ ಅಂತ ಹೇಳಿದೆ ನಾನು, ಒಂದು ಗಾಂಧಿ ಹತ್ಯೆ, ಒಂದು ಬಾಬ್ರಿ ಮಸೀದಿ. ಆ ಥರ ಎರಡು ನಾವು ಕೇಳಲೇಬಾರದ ಎರಡು ಪ್ರಶ್ನೆಗಳಿವೆ.
ಹ್ಮ್
ಯಾವುದು ಅಂದರೆ ಏನಕ್ಕೆ ಅವರು ಸರ್ಸಂಚಾಲಕರು ಒಂದೇ ಜಾತಿಯವರು ಆಗ್ತಾರೆ ಅನ್ನುವುದೊಂದು. ಇನ್ನೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ ಅವ್ರು ಯಾಕೆ ರಿಜಿಸ್ಟರ್ ಆಗಿಲ್ಲ ಅನ್ನೋದು.
ಹ್ಮ್ ಹ್ಮ್ ಅದು ಬೇಜಾರಾಗೋದು ಕೇಳಿ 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 ಅವ್ರು ಕೊಡೋದು ಇಲ್ಲ ಅವರು.
ಆ ಪ್ರಶ್ನೆಗಳನ್ನು ನಿಲ್ಲಿಸ್ಬಿಡ್ಬೇಕು, ಅದಕ್ಕೆ ಉತ್ತರ ಇಲ್ಲ. ನಮಗೆ ಮುಜುಗರ ಆಗುವಷ್ಟು ಸಲ ಕೇಳ್ಬಿಟ್ಟಿದ್ದೀವಿ, ಅಪ್ರಸ್ತುತ ಅದು.
ಅದಕ್ಕೆ ಯಾಕೆಂದ್ರೆ ನಾನು ಅದಕ್ಕೆ ಬಿಟ್ಟಿದ್ದು, ನೀವು ಯಾಕೆ ರಿಜಿಸ್ಟರ್ ಮಾಡಿಲ್ಲ ಅಂತ ಕೇಳೋದಾಗ್ಲಿ, ಅಥವಾ ನೀವು ಲೆಕ್ಕಪತ್ರ ಕೊಡ್ತೀರಾ ಅಂತ ಕೇಳೋದಾಗ್ಲಿ. ನಮ್ಮೂರಲ್ಲಿ ಒಂದು ಈಗ ಸಂಕ್ರಾಂತಿ ಹಬ್ಬಕ್ಕೆ ಗುಡ್ಡೆ ಮಾಂಸ ಮರಿ ಕುಯ್ತಾರಲ್ಲ, ಅವರೇ ಒಂದು ಲೆಕ್ಕ ಕೊಡ್ತಾರೆ ಅಲ್ವಾ? ಈಗ 1920 ಸ್ಟಾರ್ಟ್ ಆಯ್ತು ಅಂತೀರಾ, ಈ ಪ್ರತಿ ವರ್ಷ ನಿಮ್ದು ನಡೀತಲ್ಲ ಒಂದು ಕಾರ್ಯಕಾರಿ ಸಮಿತಿಯನ್ನು ನಡೆಯುತ್ತಲ್ಲ, ಅಲ್ಲಿ ಏನ್ ನೀವು ಅಲ್ಲಿ ಒಂದು ಇದು ತಗೊಂಡ್ರಿ, ನಿರ್ಣಯಗಳು ತಗೊಂಡ್ರಿ, ಇದುವರೆಗೂ ಗೊತ್ತಿಲ್ಲ. ಅಟ್ಲೀಸ್ಟ್ ನೀವು ನಿರ್ಣಯ ಏನ್ ತಗೊಂಡು ಮುಂದಿನ ವರ್ಷ ಏನು ಮಾಡಬೇಕು ಏನು ಎತ್ತ ನಿರ್ಣಯ ಇರ್ತಾವಲ್ಲ, ಆ ನಿರ್ಣಯನ ಬಹಿರಂಗ ಪಡಿಸ್ರಪ್ಪ ಅಂದ್ರೆ ಇವತ್ತು ಆಗಲ್ಲ. ಅದಕ್ಕೆ ಯಾರೋ ಚೆನ್ನಾಗಿ RSS ಒಬ್ರು ಹೇಳ್ತಾ ಇದ್ರು, ಇದು ಸಾರ್ವಜನಿಕ ಚಟುವಟಿಕೆ ಮಾಡುತ್ತೆ, ಆದ್ರೆ ಸಾರ್ವಜನಿಕ ಚರ್ಚೆಗೆ ಬರಲ್ಲ. ಅಂದ್ರೆ ಗುಪ್ತ, ಅದಕ್ಕೆ ಗರ್ಭಗುಡಿ ಮಾತ್ರ
ಸೊ ಈಗಲೂ ಇನ್ನೂ ಓಪನ್ ಇದೆಯಾ? ನೀವು ಚರ್ಚೆ ಮಾಡುವುದಕ್ಕೆ ರೆಡಿ ಇದ್ದೀರಾ ಅವ್ರ ಜೊತೆ?
ಕಂಡು ಸರ್, ನಾವು ಯಾವತ್ತೂ ಚರ್ಚೆಗಿರ್ತೀವಿ. ಯಾಕೆಂದ್ರೆ ನಾವು ಗಾಂಧಿಯನ್ನು ಇಷ್ಟಪಡೋರು. ಗಾಂಧಿ ಬದುಕಿದ್ದೆ ಇಲ್ಲಿ ಚರ್ಚೆಗೆ, ಸಂವಾದಕ್ಕೆ, ಮಾತುಕತೆಗೆ ಬದುಕಿದ್ದು, ಇದ್ದಕ್ಕೆಲ್ಲ ಗಾಂಧಿ ಇದ್ದಿದ್ದು. ಇದನ್ನ ಅರ್ಥ ಮಾಡ್ಕೊಂಡವರು. ಈಗಲೂ ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಾವು ಮುಂದೆ ಒಂದಷ್ಟು ಬೇರೆ ಬೇರೆ ನಾವು ಹೇಳೋದು ಇಡೀ ಸ್ವತಂತ್ರ ಚಳವಳಿಯನ್ನು ನಾವು ಹೇಳ್ತಾ ಹೋಗ್ಬೇಕಾಗುತ್ತೆ ಹೊಸ ತಲೆಮಾರಿಗೆ. ಬರೀ ವಾಟ್ಸಾಪ್ ಯೂನಿವರ್ಸಿಟಿಗಳು ಜಾಸ್ತಿ ಆಗಿದೆ. ಈಗಲೂ ಹೇಳ್ತೀನಿ, ನೀವು ಕೆಟ್ಟ ಕೆಟ್ಟ ಮಾತು ಬಿಟ್ರೆ ನಾವು ತಲೆನೇ ಕೆಡಿಸ್ಕೊಳಲ್ಲ, ನಾವು ಜಿಡ್ಡಿಡ್ದು ಹೋಗ್ಬಿಟ್ಟಿದ್ದೀವಿ, ಅದಕ್ಕೆಲ್ಲ ಎದರೋದು ಇಲ್ಲ, ಬೆದರಿಕೆಗೂ ಎದರಲ್ಲ, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ನೀವು ಆರೋಗ್ಯಕರವಾದ ಚರ್ಚೆಗೆ ರೆಡಿ ಇದ್ದರೆ, ಪ್ರಾಮಾಣಿಕವಾಗಿದ್ದರೆ ಚರ್ಚೆ ಮಾಡೋಣ ಬನ್ನಿ, ಚರ್ಚೆ ಮಾಡೋಣ. ಇಲ್ಲ ಅಂದರೆ ನಾವು ಇದು ವೇಸ್ಟು ಅರಣ್ಯ ರೋದನ ಅಂತ ಇಟ್ಕೊಂಡು ನಾವು ಮುಂದಿನ ಕೆಲಸ ಮಾಡ್ತಾ ಹೋಗೋಣ,
ಸೊ ಇನ್ನೂ ಒಂದು ಎಪಿಸೋಡ್ ಕಾಯಬೇಕು ಅನ್ನೋ ಆಸಕ್ತಿ ಇದೆ ನಿಮಗೆ.
ನೋಡೋಣ. ಅಟ್ಲೀಸ್ಟ್ ಒಂದು ಅವಕಾಶ ಕೊಡೋಣ ಅವ್ರಿಗೆ. ಯಾರಾದರೂ ನಮ್ಮ ಕೆಲಸ ನಾವು ಮಾಡ್ತಾ ಹೋಗೋಣ, ಇದ್ರ ನಡುವೆ ಇಲ್ಲ ಇಂಥದ್ದು ಮಾಡಿದ ನಿರ್ದಿಷ್ಟವಾಗಿ ನಾವು RSS ಅಂತ ಹೇಳಿದ್ರೆ ದಯವಿಟ್ಟು ಕೊಡಿ. ಮತ್ತು ಕೊನೆಯದಾಗಿ ನಾನು ನಮ್ಮ ಎಲ್ಲ ತಳವರ್ಗದವರಿಗೆ RSS ಕೇಳೋದು ಇಷ್ಟೇನೆ, ನೀವು ಯಾವತ್ತಾದ್ರೂ ಕೇಳಿದ್ರೆ ದೇಶಭಕ್ತಿ ಅಂತಿರಲ್ಲಪ್ಪ, ಅದೇ ಎಲ್ಲ ಕೇಳ್ಬಿಟ್ಟಿದ್ದಾರೆ, ನೀವು ಇಂಡಿಯಾ ಫ್ಲಾಗ್ ಯಾಕೆ ಹಾರಿಸಿಲ್ಲ 55 ವರ್ಷ,
ಅವೆಲ್ಲ ನಮ್ಗೆ ಈಗ ಉತ್ತರ ಬೇಕು ಆಗಿಲ್ಲ.
ನಿಮ್ಮಿಂದ ನಿರೀಕ್ಷೆ, ನೀವು ಉತ್ತರ ನಿಮ್ಮಂತ ನೀವು ಕೊಡಬೇಕು ನಿರೀಕ್ಷೆ ಮಾಡೋಕ್ಕಾಗಲ್ಲ, ಅದಕ್ಕೆ ಯೋಗ್ಯತೆನೂ ಅಲ್ಲ ಅಂತ ಅನಿಸಿದ್ ನಮಗೆ, ನಿಮ್ಗೆ ಯೋಗ್ಯತೆನೂ ಇಲ್ಲ ಅಂತ ಹೇಳ್ಬಿಟ್ಟು. ನೀವಿಷ್ಟೇ ಕೇಳಿ, ಯಾಕೆ ನಮ್ಮ ಒಕ್ಕಲಿಗ ಒಬ್ಬ ಸರಸಂಘ ಸಂಚಾಲಕ ಆಗಿಲ್ಲ, ಯಾಕೆ ಲಿಂಗಾಯತರನಾಗಿಲ್ಲ, ಒಬ್ಬ ಮಾದಿಗರನ್ನ ಯಾಕಾಗಿಲ್ಲ? ಪಾಪ ಎನ್ ಮಹೇಶ್ ಅಂದ್ರೆ ಬಹಳ ಜೋರಾಗಿ RSS ಅದು ಇದು ದೇಶಭಕ್ತಿ
ಅವರೊಬ್ಬರು ಆಗೋ ಚಾನ್ಸ್ ಇದೆ ಬಿಡಿ.
ಹ್ಞೂ, ಎನ್ ಮಹೇಶ್ ಅವ್ರು ಮಾಡ್ತಾರ ಅನ್ನೋ ಗೊತ್ತಿಲ್ಲ.
ಏನೋ ನಿಮ್ಮ ಆಸೆಯ ಮೇರೆಗೆ ಎನ್ ಮಹೇಶ್ ಏನಾದ್ರು ಅವರು
ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು ಚಡ್ಡಿ ಗಿಡ್ಡಿ ತಲೆ ಮೇಲೆ ಹೊತ್ಕೊಂಡಿದ್ರಲ್ಲ, ಇವ್ರು ಆಗ್ತಾರ ಅನ್ನೋ ಗೊತ್ತಿಲ್ಲ. ಸಂವಿಧಾನ ಉಳ್ಸೋಕೊಂಡಿದ್ರಂತೆ ಭೂಗರ್ಭವಾಗಿ.
ಯಾರ ಮುಂದಿನ RSS ಸರಸಂಚಾಲಕ ಯಾರು ಅಂತ ಟೈಟ್ಲ್ ಕೊಡುವ?
Correct sir. ಈಗ ಬಹುಶಃ ಟೈಟ್ಲ್ ಅದೇ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ.
ನಾರಾಯಣ ಸ್ವಾಮಿಯೋ ಅಥವಾ ಎನ್ ಮಹೇಶ್
ಛಲವಾದಿ ನಾರಾಯಣ ಸ್ವಾಮಿನೋ ಎನ್ ಮಹೇಶ್ ಅದನ್ನೇ ಬಹುಶಃ ಇದೇ ಫಸ್ಟ್ ಅನ್ಸುತ್ತೆ ವಿಡಿಯೋ ಮಾಡೋ ಮಧ್ಯೆಯಲ್ಲಿ ಟೈಟ್ಲ್ ಇದನ್ನೇ ಕೊಡ್ತೀವಿ ಅಂತ ಹೇಳ್ತಾ ಇರೋದು ನಾವು ಈಗಲೂ ಕೇಳ್ತಾ ಇದ್ವಿ. ಮುಂದಿನ ಸರಸಂಘ ಸಂಚಾಲಕರು ನಾರಾಯಣ ಸ್ವಾಮಿನೋ, ಅದೇ ಚಡ್ಡಿ ಹೊತ್ಕೊಂಡ್ರೆ ನಾರಾಯಣ ಸ್ವಾಮಿನೋ ಅಥವಾ ಎನ್ ಮಹೇಶು ಅಲ್ವಾ ಸರ್? ಇನ್ನು ಇವ್ರ ಬಗ್ಗೆ ಏನು ಮಾತಾಡ್ರು ಅಷ್ಟೇ.
ಅಷ್ಟೆ,
ನಾವು ಇಷ್ಟೇ. ನೆಕ್ಸ್ಟು ಇನ್ನೊಂದು ಅವಕಾಶ ಕೊಡ್ತೀವಿ, ಕಾಯ್ತೀವಿ, ದಯವಿಟ್ಟು ಹಾಕಿ. ಎರಡನೇದಾಗಿ ಇನ್ಮೇಲೆ ನಾವು ಇಡೀ ಸ್ವತಂತ್ರ ಚಳುವಳಿಯನ್ನು ಏನಾಯಿತು, ಸಾಧಕ ಬಾಧಕಗಳನ್ನೇನು ಪ್ರಾಮಾಣಿಕವಾಗಿ ಸಾಕ್ಷಿಗಳ ಸಮೇತ ಒಂದಷ್ಟು ಎಪಿಸೋಡ್ಗಳು ಮಾಡ್ತಾ ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀವಿ ಸರ್. ಇನ್ನೇನು ಹೇಳಿದೆಯಾ ಸರ್ ನಿಮಗೆ?
ನಮಸ್ಕಾರ. ಏನಿಲ್ಲ ಅಷ್ಟೇ.
ಅಲ್ವಾ, ಇನ್ನೇನಿದೆ ಹೇಳಕ್ಕಲ್ಲ. ಪಾಪ 100 ವರ್ಷದ್ದು ಅಂದ್ರೆ ನಾವೇನೋ ಸಿಕ್ಕಾಪಟ್ಟೆ ಹೇಳ್ಬೇಕು ಅಂದ್ಕೊಂಡ್ವಿ, ಆಮೇಲೆ ನೋಡ್ರಿ ಇಷ್ಟೇ ಆಗೋಯ್ತು 100 ವರ್ಷ ಸಾಧನೆ. ನಮಸ್ಕಾರ.